ಈ ಡಿಸೈನ್ ಚೆನ್ನಾಗಿಲ್ಲ, ಎಕ್ಸ್ಚೇಂಜ್ ಮಾಡ್ಕೊಡಿ.
ಅದು ಹೇಗಮ್ಮ ಆಗುತ್ತೆ? ಇದು ನೀವೇ ಕೇಳಿ ಮಾಡಿಸ್ಕೊಂಡು ಡಿಸೈನ್ ಅಲ್ವಾ? ಬೇಕಾದರೆ ಇದನ್ನು ಕರಗಿಸಿ ಬೇರೆ ಡಿಸೈನ್ ಮಾಡ್ಕೊಡ್ತೀನಿ.
ಕರಗಿಸಿದ್ರೆ ಚಿನ್ನ ಹೋಗುತ್ತೆ. ನಿಮ್ಮ ಅಂಗಡಿಯಲ್ಲಿ ತಾನೇ ಮಾಡಿಸಿದ್ದು, ನನಗೆ ಬೇರೆ ಕೊಡಿ.
ಆಗೋಲ್ಲ ಅಂದ್ರೆ ಆಗಲ್ಲಮ್ಮ.
ಆಗಲ್ಲ ಅಂದ್ರೆ ಅಂಗಡಿ ಮುಂದೆ ಗುಂಪು ಸೇರಿಸಿ ಗಲಾಟೆ ಮಾಡಿಸ್ತೀನಿ.
ಎಕ್ಸ್ಕ್ಯೂಸ್ ಮೀ, ಚೆನ್ನಾಗಿರೋದು ನೆಕ್ಲೆಸ್ ತೋರಿಸಿ.
ನಮ್ಮ ಅಂಗಡಿಲಿರೋ ಒಡವೆ ಎಲ್ಲ ಚೆನ್ನಾಗೇ ಇದೆ, ನಿಮ್ಗೆ ಯಾವ್ದು ಬೇಕು ಹೇಳಿ?
ಮೊದಲನೇ ಸಲ ಅವಳಿಗೆ ಗಿಫ್ಟ್ ಕೊಡ್ತಾ ಇದ್ದೀನಿ. Oh my god sir, sir ಅವಳು ಹೆಚ್ಚು ಕಮ್ಮಿ ಇವ್ರ ಥರನೇ ಇದ್ದಾಳೆ ಸರ್. ಹೆಚ್ಚು ಕಮ್ಮಿ ಅಲ್ಲ, ಡಿಟ್ಟೋ ಇವ್ರ ಥರನೇ ಇದ್ದಾಳೆ. ಡಿಸೈನ್ ಇವ್ರಿಗೆ ಸೂಟ್ ಆದ್ರೆ ಅವಳಿಗೂ ಸೂಟ್ ಆಗುತ್ತೆ. ಪ್ಲೀಸ್ ಬೇಗ ಕೊಡಿ
ಇವ್ರಿಗೆ ಸೂಟಬಲ್ ಡಿಸೈನ್ ಅಂದರೆ
ಸರ್. ಒಂದು ನಿಮಿಷ madam, please if you don't mind, ಈ ನೆಕ್ಲೆಸ್ ಒಂದ್ಸಲ ಹಾಕೊಂಡು ತೋರಿಸ್ತೀರಾ? ಏನಿಲ್ಲ, ಈ ಡಿಸೈನ್ ನಿಮಗೆ ಸೂಟ್ ಆದ್ರೆ ಅವಳಿಗೂ ಸೂಟ್ ಆಗುತ್ತೆ. Please.
No problem.
Holy Christ madam, ದಯವಿಟ್ಟು ಅದನ್ನ ತೆಗೆದ್ಬಿಡಿ, ನಿಮಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಅವಳನ್ನೇ ನೀವು ಅನ್ಕೊಂಡು ತಪ್ಕೊಂಡ್ರು ತಪ್ಕೊಂಡ್ಬಿಟ್ಟೆ. ಪ್ಲೀಸ್ ಸರ್, ನನಗೆ ತುಂಬಾ ಇಷ್ಟ ಆಗಿದೆ. ಬೆಲೆ ಎಷ್ಟು ಅಂತಾನೂ ಕೇಳೋದಿಲ್ಲ, ಎಷ್ಟಾದರೂ ನನಗೆ ಬೇಕು.
ಅದನ್ನಾಗಲೇ ಅವ್ರಿಗೆ ಕೊಟ್ಬಿಟ್ಟಿದೆಯಲ್ಲ.
ಮೇಡಮ್, ಬೇಕಾದರೆ ನಿಮ್ಗೆ 1,000 ರೂಪಾಯಿ ಹೆಚ್ಚಿಗೆ ಕೊಡ್ತೀನಿ. ಇಬ್ಬರು ಪ್ರೇಮಿಗಳನ್ನ ಸೇರಿಸಿದ ಪುಣ್ಯ ನಿಮಗೆ ಬರುತ್ತೆ. ಪ್ಲೀಸ್ ಅದನ್ನು ನನಗೆ ಕೊಟ್ಬಿಡಿ.
ನಾನು ಇಷ್ಟಪಟ್ಟು ಮಾಡಿಸ್ಕೊಂಡಿದ್ದನ್ನ ನಿಮ್ಗೆ ಹೇಗೆ ಕೊಡೋಕ್ಕಾಗುತ್ತೆ? ಬೇಕಾದ್ರೆ ಇನ್ನೊಂದು ಮಾಡಿಸ್ಕೊಳ್ಳಿ.
ಒಳ್ಳೆ ಸಮಯಕ್ಕೆ ಬಂದೆ, ತುಂಬ thanks ಕಣಯ್ಯ.
ಬರೀ ಅಂಗಡಿ ತೆಗೆದ್ಬಿಟ್ರೆ ಸಾಲದು, ವ್ಯಾಪಾರ ಮಾಡೋಕ್ಕೂ ಬರಬೇಕು. ತೆಗಿ 2,000 ರೂಪಾಯಿ ಕಮಿಷನ್. ಮಿಥ್ಯಂ ಪುರುಷ ಲಕ್ಷಣ.
ಮುಹೂರ್ತ ಮೀರೋಗ್ತಾ ಇದೆ, ತಾಳಿ ಕಟ್ಸೋ ಯೋಚನೆನೇ ಅಲ್ವಾ ನಿನಗೆ?
ನಾನು ಏನಯ್ಯ ಮಾಡ್ಲಿ, ವಿಡಿಯೋದೊಂದು ಬರ್ತೀನಿ ಅಂತ ಅಡ್ವಾನ್ಸ್ ತಗೊಂಡು ಇನ್ನೂ ಬರ್ಲಿಲ್ಲ. ಬೀಗರು ಬೇರೆ ವಿಡಿಯೋದೊಂದು ಬರ್ಲಿಲ್ಲ ಅಂತ ಮದುವೆ ನಿಲ್ಸ್ಬಿಟ್ಟಿದ್ದಾರೆ. ಬೆಳಗ್ಗೆ ಬರ್ತೀನಿ ಅಂತ ಇನ್ನೂ ಬರ್ಲಿಲ್ಲ. ನಾನು ಏನ್ ಮಾಡ್ಲಿ?
ಅವನು ಯಾವನ್ ಬರ್ಲಿ, ಗ್ರಾಚಾರ ಬಿಡಿಸ್ಬಿಡ್ತೀನಿ. ಯಾವ ನಿಲ್ಲಯ್ಯ, ಮದುವೆ ಮನೆ ಬರೋ ಟೈಮ್ ಏನೇ ಇದು?
ಮದುವೆ ಮಾಡೋ ಟೈಮ್ ಏನ್ರಿ ಇದು? ದೆವ್ಗಳೆಲ್ಲ ಒಟ್ಟು ತುಂಬ ತಿಂದು ತೇಗ್ತಿರ್ತವೆ. ಯಾವನ್ರಿ ಕೊಟ್ಟ ನಿಮ್ಗೆ 12:30 ಗಂಟೆಗೆ ಮುಹೂರ್ತನ? ಎಲ್ರು ಬೆಳಗ್ಗೆ ಮದುವೆ ಮಾಡಿ ರಾತ್ರಿ ಫಸ್ಟ್ ನೈಟಿಗೆ ಬಿಡ್ತಾರೆ. ನೀವು ರಾತ್ರಿ ಮದುವೆ ಮಾಡ್ತಾ ಇದ್ದೀರಾ, ಬೆಳಗ್ಗೆನೇ ಚೂ ಬಿಟ್ಬಿಡ್ತೀರಾ?
ಈಗ ಮಾತಾಡಕ್ ಸಮಯ ಇಲ್ಲ, ಸದ್ಯ ನೀನ್ ಬಂದಲ್ಲ, ಬನ್ನಿ ಬನ್ನಿ.
ನಡಿ.
ನಡ್ರಿ
ಹಾ ಬನ್ನಿ ಬನ್ನಿ ಬನ್ನಿ, ಬೇಗ ಬನ್ನಿ.
ನಡ್ರಿ ನಡ್ರಿ ನಡ್ರಿ. ಅಂಕಲ್ ಸ್ವಲ್ಪ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ಬೆಳಗ್ ಬಿಡಿ. Come on come on come on come on. Ready?
ಬೀಗ್ರೆ, ಮದುವೆ ಕಾರ್ಯ ಮುಂದುವರ್ಸಿ, ಇನ್ ಯಾರಿಗೂ ಕಾಯ್ಬೇಕಾಗಿಲ್ಲ. ವಿಡಿಯೋ ಕ್ಯಾಮ್ರಾ ಎಲ್ಲ ಬಂದಾಯ್ತಲ್ಲ.
ವಿಡಿಯೋದವನು ಕಾಯೋದಕ್ಕೆ ನಾನೇನು MLAನ ಮಂತ್ರಿನ? ಮದುವೆ ನಿಲ್ಸಿರೋದು ವಿಡಿಯೋದವನು ಬಂದಿಲ್ಲ ಅಂತ ಅಲ್ಲ, ವರದಕ್ಷಿಣೆ ಬಾಕಿ 25,000 ಇನ್ನೂ ಬಂದಿಲ್ಲ ಅಂತ.
ಮತ್ತೆ ಅಯ್ಯಯ್ಯೋ, 6 ತಿಂಗಳಿಂದ ಹುಡುಕಿದ್ದಕ್ಕೆ ಇದೊಂದೇ ಮುಹೂರ್ತ ಸಿಕ್ಕಿರೋದು. ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊತೀನಿ, ಮದುವೆ ಕಾರ್ಯ ನಿಲ್ಸ್ಬೇಡಿ. ಎಷ್ಟೇ ಕಷ್ಟ ಆದ್ರೂ ಇನ್ನೊಂದು ವಾರದಲ್ಲಿ ನಿಮ್ ದುಡ್ಡು ತಂದು ಕೊಡ್ತೀನಿ, ನಿಮ್ ಕಾಲಿಗೆ ಬೀಳ್ತೀನಿ.
ಪರವಾಗಿಲ್ಲ ಕಣಯ್ಯ, TV, video, washing machine ಎಲ್ಲ ಇನ್ಸ್ಟಾಲ್ಮೆಂಟಲ್ಲಿ ಕಟ್ಟೋದನ್ನ ಕೇಳಿದ್ದೀನಿ. ನೀನು ವರದಕ್ಷಿಣೆನೂ ಇನ್ಸ್ಟಾಲ್ಮೆಂಟಲ್ಲಿ ಕೊಡ್ತೀನಿ ಅಂತ ಹೇಳ್ತೀಯಲ್ಲಯ್ಯ. ನೋಡಯ್ಯ, ವರದಕ್ಷಿಣೆ ಬಾಕಿ ಬಂದ್ರೆ ಮಾತ್ರ ಈ ಮದುವೆ ನಡೆಯುತ್ತೆ, ಇಲ್ಲ ಅಂದ್ರೆ ಈ ಮದುವೆ ನಡೆಯೋದಿಲ್ಲ.
ನಿಲ್ಸಿ. ಯಾಕೆ ಮದ್ವೆ ನಿಲ್ಲಿಸ್ತಾ ಇದ್ದೀರಾ?
25,000 ಬ್ಯಾಲೆನ್ಸು ನೀನ್ ಕೊಡ್ತೀಯಾ?
ಅಂದ್ರೆ ಈ ಮದ್ವೆಗೆ ವರದಕ್ಷಿಣೆ ತಗೊಂಡಿದ್ದೀರಾ?
1 ಲಕ್ಷ, ಅದ್ರದ್ದೇ 25,000 ಬ್ಯಾಲೆನ್ಸು. ಅದಕ್ಕೇನೀಗ?
ಏನಿಲ್ಲ, ಒಂದ್ 10 ನಿಮಿಷ ಟೈಮ್ ಕೊಡಿ.
ಓ ಹೋಗಿ ಹಣ ತಂದ್ಬಿಡ್ತೀಯಾ?
ಇಲ್ಲ, ಪೊಲೀಸ್ನವ್ರನ್ನ ಕರ್ಕೊಂಬರ್ತೀನಿ. ವರದಕ್ಷಿಣೆ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಮದ್ವೆ ನಿಲ್ಲಿಸ್ತಾ ಇದ್ದೀರಾ ಅಂತ ಆಂಟಿ ಡೌರಿ ಆಕ್ಟ್ ಪ್ರಕಾರ ನಿಮ್ಮ ಮೇಲೆ ಕೇಸ್ ಹಾಕ್ತೀನಿ.
ಈ ನನ್ನ ಮಗನಿಗೆ ಈ ಮದುವೆ ಬೇಡ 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 ಅಂತ ಬಡ್ಕೊಂಡೆ, ನನ್ನ ಮಾತು ಕೇಳ್ದೇನೋ?
ನೋಡಿ, ಮರ್ಯಾದೆಗೆ ಅಕ್ಕಿ ಕಾಳನ್ನ ಅವ್ರ ತಲೆ ಮೇಲೆ ಹಾಕಿ ಆಶೀರ್ವಾದ ಮಾಡಿ.
ಇಲ್ದಿದ್ರೆ
ಅದೇ ಅಕ್ಕಿ ಕಾಳನ್ನ 7 ವರ್ಷ ಜೈಲಲ್ಲಿ ಅರಿಬೇಕಾಗುತ್ತೆ.
ಅಮ್ಮ ಫುಲ್ ಶಾರ್ಪ್ ಆಗಿದ್ದಾಳೆ. ಪೊಲೀಸ್ ಡಿಪಾರ್ಟ್ಮೆಂಟಾ?
ಅಲ್ಲ, ರೈಲ್ವೆ ಡಿಪಾರ್ಟ್ಮೆಂಟು. ಸುಮ್ಮನೆ ತೆಗೆಯ.
ಸರಿಯಾಗಿ ಲೈಟ್ ತಿರುಗಿಸಿ.
ತಗೋ.
ಯೋ, ನನ್ನ ಮಕ್ಕ ಏನಯ್ಯ ನೋಡ್ತೀಯಾ? ಮಂತ್ರ ಶುರು ಮಾಡ್ಯಾ.
ಓಂ ವಿಘ್ನೇಶ್ವರಾಯ ನಮಃ.
ಮಾವಯ್ಯ, ವಾಲ್ಗ.
ಓಂ ಓಂ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತನಾಂ ಕಂಠೇ ಬಧ್ನಾಮಿ ಶುಭೆ ತ್ವಂ ಜೀವ ಶರದಶತಂ.
ಈ ಆಂಜನೇಯ ಅವಳು ಮಾವನ? ಅಪ್ಪಾಜಿ ಸ್ವಲ್ಪ ಲೈಟ್ ತಿರುಗಿಸಿ.
ಯಾಕೆ ಕ್ಯಾಮ್ರಾನೇ ನನ್ನ ಕೈಲಿ ಕೊಟ್ಬಿಡು, ನಾನೇ ತೆಗಿತೀನಿ. ನಾನು ಹಿಡ್ಕೊಳ್ಳೋದೆ ಹಿಂಗೆ.
ಸಾರಿ
ಅಮ್ಮ, ಒಂದೋಟ ಹಾಲು ತಂದ್ಕೊಡಿ. ಆ ಪುರೋಹಿತನೋ ಎಲ್ಲ ಒಂದೇ ಸತಿ ಕೇಳೋದೇ ಇಲ್ಲ.
ತುಂಬಾ ಪುಣ್ಯದ ಕೆಲಸ ಮಾಡಿದ್ಯಾ. ಆ ಶ್ರೀರಾಮ್ನಂತ ಗಂಡ ನಿನಗೆ ಸಿಗ್ಲಮ್ಮ.
ಅಂದ್ರೆ ಇವಳಿಗಿನ್ನೂ ಮದುವೆ ಆಗಿಲ್ಲ.
ಮತ್ತೆ ಈಗ ಆಗಿದ್ದೇನು ಶಾದ್ದಾನ?
ನಿಂದ್ ಯಾಕೋ ಓವರ್ ಆಯ್ತು. ನಾನು ಹೇಳಿದ್ದು ಪಲ್ಲವಿ ವಿಷಯ. ನನಗೆ ಯಾಕೋ ಮೈಸೂರಲ್ಲೇ ಸೆಟ್ಲ್ ಆಗ್ಬಿಡ್ಬೇಕು ಅನ್ಸ್ತಾ ಇದೆ.
ಒಂದ್ ವಾರ ಕಾಯಿ, ಪಲ್ಲವಿಗೆ ಬೆಂಗಳೂರಿಗೆ ಟ್ರಾನ್ಸ್ಫರ್ ಆಗುತ್ತೆ, ಆಗ ನೀನು ಅಲ್ಲಿ ಬಂದ್ಬಿಡುವಂತೆ.
ಏನು ಪಲ್ಲವಿ ನಮ್ಮೂರಿಗೆ ಬರ್ತೀಯಲ್ಲ ಅಪ್ಪಾಜಿ?
ಏ
ಯಾಕ್ರೆ ನನ್ನ ಜೀವ ತಿಂತೀರಾ? ಹತ್ರನೇ ಬಂದಿದ್ದೀನಿ, ನೇರವಾಗಿ ಕಣ್ಗೆ ಬಿಟ್ಬಿಡಿ. ಇರೋ ನನ್ ಕಣ್ಣು ಹಿಂಗ್ ಹೋಗ್ಬಿಡ್ಲಿ.
ಹೌದಾ
ಅಪ್ಪಾಜಿ ಲೈಟ್ ಆಫ್ ಮಾಡಿ, ನಾನೊಂದು ಡಿಸಿಷನ್ಗೆ ಬಂದಿದ್ದೀನಿ.
ಏನದು?
ಸ್ವಲ್ಪ ಸೈಡಿಗೆ ಬನ್ನಿ ಹೇಳ್ತೀನಿ.
ಬನ್ನಿ ಬನ್ನಿ ಬನ್ನಿ.
ಅಮ್ಮ, ಯೋ ಯಾಕಯ್ಯ ಇಷ್ಟೊಂದು ಮೆಟ್ಲು ಹತ್ತಿಸ್ತೀಯ? ಏನಯ್ಯ ವಿಷಯ?
ಏನಿಲ್ಲ ಅಪ್ಪಾಜಿ.
ಆ ಏನೂ ಇಲ್ವಾ? ಯೋ ನಿನಗೆ ಒಳ್ಳೇದಾಗುತ್ತೇನೆಯ? ಈ ಪಾರ್ಟಿ ಮೆಟ್ಲು ಹತ್ತಿಸ್ಬಿಟ್ಟು ಏನೂ ಇಲ್ಲ ಅಂತೀಯಲ್ಲ.
ಹಂಗಲ್ಲ ಅಪ್ಪಾಜಿ, ಅದು ಪಲ್ಲವಿ ತನ್ನ ಗಂಡ ಆಗೋನು ಹೇಗಿರ್ಬೇಕು ಅಂತ ಅಪೇಕ್ಷೆ ಪಡ್ತಾಳೆ ಅಂತ ಸ್ವಲ್ಪ ಹೇಳ್ಬಿಟ್ರೆ.
ನೋಡ್ದಾ? ಯೋ ಹೋಗ್ಲಿ ಪಾಪ ಅಂತ ಲೈಟ್ ಹಿಡಿದ್ರೆ ಬುಡಕ್ಕೆ ಬರ್ತಿದ್ಯಾ?
ತಪ್ಪು ತಿಳ್ಕೊಬೇಡಿ, ಏನೋ ಹುಡುಗಿ ಸ್ವಲ್ಪ ಇಂಟ್ರೆಸ್ಟಿಂಗು, ಅದಕ್ಕೆ ಕೇಳ್ತಾ ಇದ್ದೀನಿ. ಹೇಳಿ ಅಪ್ಪಾಜಿ.
ಶಾಂಪಲ್ ನೋಡ್ದಲ್ಲ, ಹುಡುಗಿ ತುಂಬಾ ಪ್ರಿನ್ಸಿಪಲ್, ಸ್ಟ್ರಿಕ್ಟು.
ಹಾ,
ತಾನು ಮದುವೆ ಆಗೋ ಹುಡುಗ ಶ್ರೀಮಂತನ ಅಲ್ಲದೇ ಇದ್ರು ಗುಣವಂತನಾಗಿರ್ಬೇಕು, ಚೆನ್ನಾಗಿ ಓದಿರ್ಬೇಕು, ನಾಲ್ಕು ಜನಕ್ಕೆ ಸಹಾಯ ಮಾಡೋ ಮನೋಭಾವನೆ ಇರಬೇಕು. ಇನ್ನು ನಮ್ಮ ಅಕ್ಕ ಅಂದ್ರೆ ಇವಳ ಅಮ್ಮ, ಅಳಿನಿಗೆ ಸ್ವಂತ ಮನೆ ಇರಬೇಕು, ಓಡಾಡಕ್ಕೆ ಕಾರ್ ಇರಬೇಕು ಅಂತಾಳೆ. ನೀನೇ ಹೇಳಯ್ಯ, ಈ ಎರಡೂ ಗುಣ ಒಟ್ಟಿಗೆ ಇರೋನ್ನ ಭೂಮಿ ಮೇಲೆ ಹುಡುಕಕ್ಕಾಗುತ್ತೇನೆಯ?
ಲಕ್ಕು ಅಂದ್ರೆ ನಿಮ್ದೇ ಅಪ್ಪಾಜಿ. ನೀವು ಹುಡುಗನ್ ಎಲ್ಲೂ ಹುಡುಕ್ಬೇಕಾಗಿಲ್ಲ, ಇಲ್ಲೇ ಇದ್ದಾನೆ.
ಇಲ್ಲೆಲ್ಲಿದ್ದಾನೆ?
ನಾನೇ.
ಆ
ಹ್ಞೂ ಅಪ್ಪಾಜಿ, ನನ್ನ ಹತ್ರ ಸ್ವಂತ ಮನೆ ಇದೆ, ಟಿವಿ ಇದೆ, VCR ಇದೆ, AC, DC ಎಲ್ಲ ಇದೆ. ನಮ್ಮಿಬ್ಬರನ್ನ ನೀವೇ ಸೇರಿಸ್ಬೇಕು ಅಪ್ಪಾಜಿ. ನಾನು ಅವಳ ಸಿಕ್ಕಾಪಟ್ಟೆ ಲವ್ ಮಾಡ್ತಾ ಇದ್ದೀನಿ.
ಕಂದ, ಈ ಲವ್ ವಿಷಯ ಹೇಳ್ಬೇಡ. ನಾನು ಓಲ್ಡ್ SSLC ಓದ್ತಿರ್ಬೇಕಾದ್ರೆ ಒಂದು ಹುಡುಗಿ ಜೊತೆ ಲವ್ ಆಕ್ಸಿಡೆಂಟ್ ಆಯ್ತು. ಅವಳು ನನ್ನನ್ನು ಮರೆತು ಬೇರೆಯವ್ರನ್ನ ಮದುವೆಯಾಗಿ ಸೆಟ್ಲ್ ಆಗೋಗ್ಬಿಟ್ಲು. ನಾನು ಬ್ರಹ್ಮಚಾರಿಯಾಗೇ ಉಳ್ಕೊಂಡ್ಬಿಟ್ಟೆ.
ನಿಮ್ಮ ತರಾನೇ ಒಂದು ಎಳೆ ಜೀವ ನಾಶ ಆಗೋಬೇಕು ಅಂತ ನಿಮ್ಮ ಆಸೆನಾ?
ಇಲ್ಲ
ಪ್ರೀತಿಗೆ ನೀವು ಕೊಡೋ ಬೆಲೆ ಇದೇನಾ?
ಇಲ್ಲ,
ಹಂಗಾರೆ ನನ್ನ ಪಲ್ಲವಿ,
ಸಿಕ್ಕಿದ್ಲು ಅಂತ ಇಟ್ಕೋ.
ನಾನು ಬೇರೆಯವ್ರ ಹತ್ರ ಕೆಲಸ ಮಾಡಿದ್ರೆ ಪಲ್ಲವಿ ನನಗೆ ಗಿಟ್ಟಲ್ಲ. ಅಂದ್ರೆ ನನ್ನ ಸ್ವಂತ ಕಾಲ ಮೇಲೆ ನಾನು ನಿಂತ್ಕೋಬೇಕು. ಹೆಂಗೆ? <laughs> ಮಿಥ್ಯಂ ಪುರುಷ ಲಕ್ಷಣ.
ಅವಾರ ನನ್ನ ಕೆಲ್ಸಕ್ಕೆ ಏನ್ರ ಒಂದು ಏರ್ಪಾಡು ಮಾಡ್ರಿ. ಸಸ್ಪೆಂಡ್ ಆಗಿ ಭಾಳ ತ್ರಾಸ್ನಾಗದೀನ್ರಿ.
ಮೇಡಮ್, ಮೇಡಮ್, ನಿಮ್ಗೊಂದೊಳ್ಳೆ ಸುದ್ದಿ.
ಸರಿ, ಕಾಫಿ ತಗೋ. ನಿನ್ನೆ ರಾತ್ರಿ ಇಡೀ ಮನೆಗೆ ಬಂದಿಲ್ಲ, ಹೇಳಲ್ಲ ಕೇಳಲ್ಲ, ಬೀದಿ ಬೀದಿ ಅಲೀತಿರ್ತೀಯ. ನಿನ್ ಬಗ್ಗೆ ಅಕ್ಕಪಕ್ಕ ಮನೆಯವರೆಲ್ಲ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಿದ್ದಾರೆ. ನಿನಗೆ ಸ್ವಲ್ಪನಾದ್ರೂ ನಾಚಿಕೆ ಆಗಲ್ವಾ?
ಇಲ್ಲ ಮೇಡಮ್, ಅದ್ ನಿನ್ನೆ ಮೈಸೂರು
ಮುಚ್ಚ ಬಾಯ್. ಎದೆ ಸೀಳಿದ್ರೆ ಒಂದು ಅಕ್ಷರ ಸತ್ಯ ಸಿಗಲ್ಲ, ಬಾಯಿ ಬಿಟ್ರೆ ಸುಳ್ಳು. ನೀನ್ ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ.
ಶಂಭೋ
ಅವಾರ ಕಾಲ ಗೆಜ್ಜಿಲ್ಲ ಹೌದಲ್ರಿ, ಇಲ್ದಿದ್ರ ಅವು.
ನಿಮ್ಗೆ ಹೇಳದೆ ಹೋಗಿದ್ದು ತಪ್ಪೆ. ಅದು ನಾನು ನಿನ್ನೆ ಮೈಸೂರಿಗೆ ಹೋಗಿದ್ದೆ. ಅಲ್ಲಿ ದಿಢೀರಂತ ನನ್ನ ಮದುವೆ ಫಿಕ್ಸ್ ಆಗೋಯ್ತು. ಹುಡುಗಿ ಹೆಸರು ಪಲ್ಲವಿ ಅಂತ. ರೈಲ್ವೆ ಡಿಪಾರ್ಟ್ಮೆಂಟ್ನಲ್ಲಿ ಬುಕ್ಕಿಂಗ್ ಕ್ಲರ್ಕ್ ಆಗಿ ಕೆಲಸ ಮಾಡ್ತಾಳೆ. ನೀವೇ ನಿಂತು ಮದುವೆ ಮಾಡಬೇಕು ಮೇಡಮ್.
ಏನು, ನೀನ್ ಈ ಕೆಲ್ಸ ಹೋಗ್ತೀನಿ ಅಂತ ಒಂದು ಮಾತು ಹೇಳಿದ್ರೆ ನಾನು ಬರ್ತಿರ್ಲಿಲ್ವಾ? ನನ್ನತ್ರ ಯಾಕಪ್ಪ ಹೇಳ್ತೀಯ? ನಾನೇನು ನಿನಗೆ ಜನ್ಮ ಕೊಟ್ಟ ತಾಯಿನಾ?
ಅಯ್ಯಯ್ಯೋ, ಬಿಡ್ತು ನೀ ಮೇಡಮ್, ನೀವು ನನ್ಗೆ ಅದಕ್ಕಿಂತ ಹೆಚ್ಚು. ಎಲ್ಲ ದಿಢೀರ್ ದಿಢೀರ್ ಅಂತ ನಡೆದೋಯ್ತು.
<laughs> ಸ್ವಂತ ವಿಡಿಯೋ ಅಂಗಡಿ ಇಡ್ತಾ ಇದ್ದೀನಿ ಮೇಡಮ್.
ಅರೆ, ಎಷ್ಟು ಬದಲಾಗಿದೆಯೋ, ನನಗೆ ತುಂಬಾ ಸಂತೋಷ ಆಗ್ತಿದೆ.
ಅವ್ವಾರ ನನಗೂ ಅದರಾಗ
ಆ ಪಾಪ ಗುಂಡಣ್ಣ ತುಂಬಾ ಕಷ್ಟದಲ್ಲಿದ್ದಾನೆ, ಅವನು ಕೆಲ್ಸಕ್ಕಿಟ್ಕೋ.
ಹ್ಮ್ ಹ್ಮ್
ಸರಿ, ಅಂಗಡಿ ಎಲ್ಲಿಡ್ತೀನಿ ಅಂದೆ?
<laughs> ಬೇಕಾದ ಜನ ನಮ್ಮನೇಲಿ ಇಟ್ಕೋ ನಮ್ಮನೇಲಿ ಇಟ್ಕೋ ಅಂತ ಹೇಳ್ತಿದ್ದಾರೆ.
ನನಗೇನೋ ಡೌಟು.
<laughs> ಬೇಕಾದ ಜನ ಹೇಳ್ತಿದ್ದಾರೆ, ಆದ್ರೆ ನಮ್ಮನೆ ಫ್ರಂಟ್ ಪೋರ್ಷನ್ ಖಾಲಿ ಇದೆಯಲ್ಲ, ಅಲ್ಲೇ ಇಟ್ಕೊಳ್ಳೋಣ ಅಂತ. ಆ ಕುಕ್ಕರ್ ಕೂಗ್ತಾ ಇದೆ, ಒಳ್ಳೆ ಶಗುನ.
ಏನಂದೆ? ನಮ್ಮನೆ ಮುಂದೆನಾ? ಇದು ನಮ್ಮಪ್ಪ ಮಾಡಿಟ್ಟಿರೋ ಆಸ್ತಿ ಅಲ್ಲ, ಗವರ್ಮೆಂಟ್ ಕ್ವಾರ್ಟರ್ಸ್. ನಾನ್ ಸತ್ರು ಇಲ್ಲಿ ಅಂಗಡಿ ಇಡೋಕೆ ನಾನು ಒಪ್ಪೋದಿಲ್ಲ.
ಯಾರಿಗೂ ಇಲ್ಲದ ರೂಲ್ಸ್ ನಿಮ್ಗೆ ಯಾಕೆ? ಅಕ್ಕಪಕ್ಕದ ಮನೆಯವರೆಲ್ಲ ಮನೇಲೆ ಎಷ್ಟೊಂಥರ ಬಿಸ್ನೆಸ್ ಮಾಡ್ತಿಲ್ವಾ?
ನೀನೆಷ್ಟು ಗಂಟ್ಲು ಹರ್ಕೊಂಡ್ರು ನಾನು ಒಪ್ಪಲ್ಲ.
ಮೇಡಮ್, ನೀವೇ ನನ್ನ ಕೈ ಬಿಟ್ಬಿಟ್ರೆ ನನಗೆ ಭವಿಷ್ಯನೇ ಇಲ್ದಂಗೆ ಆಗ್ಬಿಡುತ್ತೆ. ನನ್ನ ಮುಖನ ಪಲ್ಲವಿಗೆ ಹ್ಯಾಕ್ ತೋರಿಸ್ಲಿ?
ನನ್ನ ಮುಖ ತೋರಿಸ್ರಿ, ಓಲ್ಡ್ ಅಂಡ್ ಬ್ಯೂಟಿಫುಲ್ಲು.
ಯಾವ ಮುಚ್ಚ ಬಾಯ್. ಮೇಡಮ್ ಮೇಡಮ್,
ನಿಲ್ಸೋ, ಕವಳ ತಾಯಿ ತರ ಕೂಕ್ಕೋಬೇಡ. ನೀನೆಷ್ಟೇ ಬಡ್ಕೊಂಡ್ರು ನಾನು ಜಾಗ ಬಿಟ್ಟುಕೊಡೋದಿಲ್ಲ. ಹೋಗಾಚೆ.
ಆಚೆ ಏನು ಮೇಲಕ್ಕೆ ಹೋಗ್ಬಿಡ್ತೀನಿ.
ಅಯ್ಯಯ್ಯೋ ಅಯ್ಯಯ್ಯೋ, ಬಾಗಿಲು ತೆಗಿಯೋ, ದುಡುಕ್ ಬೇಡವೋ. ಅಯ್ಯಯ್ಯೋ ಲೋ, ನೀನ್ ಯಾವತ್ತಾದ್ರೂ ಏನಾದ್ರು ಕೇಳಿದಕ್ಕೆ ಇಲ್ಲ ಅಂದಿದ್ನ? ಫ್ರಂಟ್ ಪೋರ್ಷನೇನು ಇಡೀ ಮನೆನೇ ಬಿಟ್ಕೊಡ್ತೀನಿ, ಬಾಗಿಲು ತೆಗಿಯೋ.
ಅವಾರ ಚೇರ್ ಸಪ್ಪಳಾಗಕತ್ತೈತ್ರಿ, ಒಂದ್ ಸೆಕೆಂಡ್ ಹೆಚ್ಚು ಕಡಿಮೆ ಆದ್ರೆ ಗೋವಿಂದ.
ಅಯ್ಯೋ, ಬಾಯಿ ಮುಚ್ಚು. ನಾನು ಮೊದಲೇ ಎದೆ ಹೊಡ್ಕೊಂಡು ಸಾಯ್ತಾ ಇದ್ದೀನಿ, ನೀನ್ ಬೇರೆ. ಬಾಗಿಲೋಡಿ
ಯಾರು ನಾನ್ರ? ಅಲ್ರಿ, ನನ್ನ ಸೈಜ್ ನೋಡಿದ್ರು ನಿಮ್ಗೆ ಅಯ್ಯೋ ಅನ್ಸಂಗಿಲ್ಲನ್ರಿ?
ಬಾಗಿಲೋಡಿ, ಹೊಡಿಯೋ.
ಆಯ್ತು ರೀ. ತಡ್ರಿ ಸ್ವಲ್ಪ. ಆ ಬಲಭೀಮಾ, ಆ I I I I I I I.
ಆ ಹಂಗೆ ಇಟ್ಕೊಳ್ಳಿ. ಬಾಗಿಲು ಹೊಡೆದು ಹೊಡೆದು ಸುಸ್ತಾಗಿದ್ದೀರಿ, ಇದನ್ನ ಮುಗಿಸ್ಬಿಡಿ. ಹೇಳಿ ಹೇಳಿ. ಆ 15ನೇ ತಾರೀಕು ನನ್ನ ಅಂಗಡಿ ಇನಾಗ್ರೇಷನ್ನು, ದಯವಿಟ್ಟು ಬರಬೇಕು. Bye madam.
ಏನ್ ವಿಚಿತ್ರ ರೀ ಯವ್ವ ಇದು. ನಿಜವಾದ ತಾಯಿ ಮಕ್ಕಳ ಪ್ರೀತಿನೂ ಹಿಂಗಿರಂಗಿಲ್ಲ ಬಿಡ್ರಿ.
ಅವನಿಗೂ ನನಗೂ ಯಾವ ಜನ್ಮದ ಸಂಬಂಧನೋ ಏನೋ, ನನ್ನ ಉಸಿರಲ್ಲಿ ಒಂದಾಗ್ಬಿಟ್ಟಿದ್ದಾನೆ. ಇವನ್ ಯಾರು, ಇವನ್ ತಂದೆ ತಾಯಿ ಯಾರು ನನಗೇನೂ ಗೊತ್ತಿಲ್ಲ. ಚಿಕ್ಕ ವಯಸ್ಸಲ್ಲೇ ನನ್ನ ಹತ್ರ ಬಂದ್ಬಿಟ್ಟಿದ್ದಾನೆ. ಬಹುಶಃ ಹೋದ ಜನ್ಮದಲ್ಲಿ ನಾನು ಹೆತ್ತು ನನ್ನ ಪ್ರೀತಿನ ದಾರಿ ಎರೆದಿರ್ಲಿಲ್ಲ ಅನ್ಸುತ್ತೆ. ಅದಕ್ಕೆ ಈ ಜನ್ಮದಲ್ಲಿ ತೀರ್ಸ್ಕೊತಿದ್ದಾನೆ. ಹೆಂಗೋ ಅವನ ಅಂಗಡಿ ಇಟ್ಕೊಂಡು ಉದ್ಧಾರ ಆದ್ರೆ ನನ್ಗಷ್ಟೇ ಸಾಕು.
ಆಮೇಲೆ ಏನ್ ಮಾಡ್ದ ಗೊತ್ತಾ? ಕುರುಡಂಗೆ ಪಾಪ ಮಾತು ಬರಲ್ಲ, ಈ ಕುಂಟನಿಗೆ ಬರುತ್ತೆ.
ನಮ್ಮ ಗೋಪಿ ತಂಗಿ ಇದ್ದಂಗಿದ್ದಾಳೆ.
ಹೋಗು ಹೋಗೊಂದು ಸ್ಟ್ರೈಟ್ ಆಗಿ ಹೇಳೋದು ಹೋಗಿ ಹಳ್ಳದ ಡಮಾರ್ ಅಂತ ಬಿದ್ಬಿಟ್ಟ.
ಇವ್ರು ಹೋಗ್ತಾರೋ ಸ್ಪೀಡ್ ನೋಡಿದ್ರೆ ಮದುವೆಗೆ ಅಂತ ಏನು ಉಳಿಸ್ಕೊಳಂಗ್ ಕಾಣೆ. ಗೋಪಿಗೆ ವಿಷಯ ಗೊತ್ತಾದ್ರೆ ಅರೋಹರ.
ಅಯ್ಯೋ.
ಕಲ್ಲೇಟಿಗಿಂತ ನಿನ್ನ ಕಣ್ಣೇಟು ಜೋರಾಗಿ ಎಲ್ಲೇಟಿಗಿಂತ ನಿನ್ನ ಕಣ್ಣೇಟು ಜೋರಾಗಿ.
ಅಯ್ಯೋ, ಆಫೀಸಿಗೆ ರಜೆ ಇದ್ಬಿಟ್ರೆ ಸಾಕು, ಏನಾದ್ರೂ ಒಂದ್ ತ್ಯಾಪ ಕೆಲಸ ಮಾಡ್ಕೊಂಡು ಕೂತಿರ್ತೀರಾ. ಅಯ್ಯೋ, ನಂಗ್ ಚೀಟಿಗೆ ಹೊತ್ತಾಯ್ತು ರೀ, ಬೇಗ ರಿಪೇರಿ ಮಾಡಿ ಮುಗಿಸ್ರಿ.
ಏಯ್ ಕಿರ್ಚ್ಬೇಡ್ವೆ, ಮೊದ್ಲೇ ನನಗೆ ಇಂಜಿನ್ ಬೇರೆ ವೀಕು.
ಅಯ್ಯೋ
ನಂದೇನಪ್ಪ ಕರ್ಮ, ಒಬ್ಳೆ ಚಿಡಿ ಚಟ, ಇನ್ನೊಬ್ಳೆ ಟಿವಿ ನೋಡೋ ಚಟ, ಹಿಂಗೆ ಮುಂದುವರೆದ್ರೆ ನನಗೆ ಸೀದಾ ಚಟ್ಟ. ಲೇ ದಮಯಂತಿ,
ಅಯ್ಯೋ, ಯಾಕ್ರಿ ಬಡ್ಕೋತಿದ್ದೀರಾ? ನೆಮ್ಮದಿಯಾಗಿ ಟಿವಿ ನೋಡೋದಕ್ಕೂ ಬಿಡೋದಿಲ್ವಲ್ರಿ.
ಮದ್ವೆ ಆದಾಗ್ಲಿಂದ ಅದನ್ ಬಿಟ್ಟು ಬೇರೆ ಏನೇ ನೋಡಿದೀಯಾ? ಲೇ ಸ್ಟೂಲ್ ನಮ್ಮ ಬದ್ರ ಇಟ್ಕೊಳ್ಳೆ, ಬಿದ್ಗಿದ್ಬಿಟ್ಟೆನು.
ಬರ್ಭೂಮಿ ನನ್ನ ಮಗ ಮನೇಲೇ ಇದ್ದಾನೆ.
ಲೇ ಅಷ್ಟು ಮೇಲೆ ಬೆಳ್ಳಿಟ್ಕೋ. ಏ ಹಾಕ್ಬಿಟ್ಟಿಯ, ಬಾಯಲ್ಲಿ ವೈರ ಇದೆ, ಆಮೇಲೆ ನನ್ನ ಬಾಯಿ ಇಟ್ವಳ್ಳಿ ಕಾಲುವೆ ಆಗೋಯ್ತದೆ. ನಾನು ಹ್ಞೂ ಅಂತೀನಿ, ಆಮೇಲೆ ಹಾಕು.
ಸರಿ.
ಓಹೋ, ಹ್ಞೂ ಅಂತೀರಾ? ನಿನ್ನ ಕತೆ ನೋಡ್ತಾ ಇರು. ಯಾ ಲಕ್ಷ್ಮೀಪತಿಯವರೇ, ಲಕ್ಷ್ಮೀಪತಿಯವರೇ.
ಅಯ್ಯೋ, ಯಾಕ್ರಿ, ಏನ್ರಿ ಆಯ್ತು?
ಆಹಾ, ರೂಮ್ನ ಹಾಲಿಗೆ ಶಿಫ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಆಗ್ಲಾಕೋಬಾರ್ದಾ?
ಅಯ್ಯೋ, ವಿಷಯ ಅದಲ್ಲಯ್ಯ, ಶಾಕ್ ಹೊಡೆದು ಬಿದ್ಬಿಟ್ರು.
ಆ ಅಂಥದ್ದೇನ್ ಮಾಡ್ಬಿಟ್ರಿ?
ಎಲೆಕ್ಟ್ರಿಕ್ ಶಾಕ್ ಹೊಡೆದಿದೆ.
<laughs> ಒಳ್ಳೇದಾಯ್ತು ಬಿಡಿ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಅಂದಂಗೆ ಲಕ್ಷ್ಮಿ ಮನೆಯಲ್ಲಿ ಚೀಟಿ ಶುರು ಆದಂಗಿತ್ತು.
ಅಯ್ಯೋ, ಮರ್ತೇ ಬಿಟ್ಟಿದೆ. ಅಬ್ಬಾ, ಬದುಕಿದ್ದಾರೆ. ಎಲ್ಲೆಲ್ಲಿ ದಾರಿ ಬಿಡು, ಚೀಟಿ ಟೈಮ್ ಆಗುತ್ತೆ.
ನಿಧಾನ. ಹ್ಮ್ ಹ್ಮ್ <laughs> ದಮಯಂತಿ ಅವ್ರೆ, ನಾನೊಂದು ವಿಡಿಯೋ ಶಾಪ್ ತೆಗಿಬೇಕು ಅಂತಿದ್ದೀನಿ.
ಆ ಹೌದಾ? ಕುಚ್ ಕುಚ್ ಹೋತಾ ಹೇ ಸಿಕ್ಕತ್ತಾ?
ಅಯ್ಯೋ, ಸಬ್ಕು ಚೋತ ಏನು ಸಿಗುತ್ತೆ, ಅದು ಎಲ್ಲ ವ್ಯವಸ್ಥೆ ಆಗ್ಬಿಟ್ಟಿದೆ. 10,000 ರೂಪಾಯಿ ಕಮ್ಮಿ ಇದೆ, ನೀವು ಕೊಟ್ಬಿಟ್ರೆ.
10,000ನಾ?
ಒಂದ್ ತಿಂಗಳಲ್ಲಿ ವಾಪಸ್ ಕೊಟ್ಬಿಡ್ತೀನಿ, 1,000 ರೂಪಾಯಿ ಸೇರಿಸಿ.
ದುಡ್ಡೇನೋ ಕೊಡ್ತೀನಿ, ಆದ್ರೆ ಯಾರಿಗೂ ಹೇಳ್ಬಾರ್ದು.
ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ ಗಂಡನ ಮೇಲೆ ಆಣೆ, ಯಾರಿಗೂ ಹೇಳಲ್ಲ.
ಸರಿ.
ಪಳನಿ ಮುರುಘಾ ಕಾಪಾತುಪಾ ಕಾಪಾತು. ಆ
<laughs>
ಅಯ್ಯ. ಆ ಹ್ಮ್ ಹ್ಮ್ ಹ್ಮ್. ಆ ಹ್ಮ್ ಆ ಆ ಅಯ್ಯ.
ಅಲ್ಲಲ್ಲ, ಎದಕ್ಕೂ ಕಣ್ಣ ಅಳುವ್ರೆ?
ಯಾಕೋ ತಮಿಳಲ್ಲಿ ಮಾತಾಡ್ತಿದ್ಯಾ?
ಕನ್ನಡದಲ್ಲಿ ಮಾತಾಡಬೇಕು ಅಂದ್ರೆ 10,000 ರೂಪಾಯಿ ಆಗುತ್ತೆ.
ಏನು ಬ್ಲಾಕ್ ಮೇಲಾ?
ಇಲ್ಲ, ಸ್ಟೋನ್ ಮೇಲ್.
ನೀನ್ ಯಾರಿಗ್ ಬೇಕಾದ್ರೂ ಹೇಳ್ಕೊ, ನಾನ್ ಮಾತ್ರ ಒಂದ್ ಪೈಸಾನೂ ಕೊಡಲ್ಲ.
ಯಾರ್ಯಾರಿಗೋ ಯಾಕೆ ಹೇಳ್ಬೇಕು, ಒಬ್ರಿಗೆ ಮಾತ್ರ ಹೇಳ್ತೀನಿ. ರಾಮಮೂರ್ತಿ ಅವ್ರೆ, ರಾಮಮೂರ್ತಿ ಅವ್ರೆ, ಇದೇನ್ ರಾಮಮೂರ್ತಿಗಳು ಮಂಗಳವಾರನೂ ಶೇವ್ ಮಾಡ್ಕೊತಾ ಇದ್ದೀರಾ? ಒಂಥರ ಒಳ್ಳೇದೇ ಬಿಡಿ, ಬೇರೆಯವ್ರ ಕೆರಿಯಕ್ ಮುಂಚೆ ನಾವೇ ಕೆರ್ಕೊಂಬಿಡೋದು ಒಳ್ಳೇದು.
ಏನಯ್ಯ ಹಂಗಂದ್ರೆ?
ಏನಿಲ್ಲ, ಇದನ್ನ ಸ್ವಲ್ಪ ಓದ್ ಹೇಳ್ತೀರಾ?
ಒಳಗಡೆ ಸ್ವಲ್ಪ ಕನ್ನಡಕ ತರ್ತೀಯಾ?
ವಾ,
ಏನು ಅಂದ್ರೆ
ಕೊಡು ಕೊಡು.
ಕುಡಿಯೋಕ್ ನೀರ್ ಬೇಕು ಅಂತ ಕೇಳಿದ್ಯಲ್ಲ, ಒಳಗ್ ಬಾ ಕೊಡ್ತೀನಿ.
ಇಲ್ ಕೊಡಿ, ನಾನೇ ಓದ್ಕತೀನಿ.
ಇದೇನಯ್ಯೋ, ನನ್ನ ಮಗು ನನ್ನ ಹತ್ರ ಬಂದ್ರೆ ಸಾಕು ಅಳುತ್ತೆ.
ಸ್ವಲ್ಪ ಇರು, ತಗೋ.
ಅಯ್ಯೋ, ಯಾರಾದ್ರೂ ಬಾಟ ಮಾಡಿಸಿದ್ರೇನೋ. ಸುಮ್ನಿರಯ್ಯ, ಅಯ್ಯೋ ಸುಮ್ನಿರೋ.
ರೀ ರಾಮಮೂರ್ತಿಗಳೇ, ಆಗ್ಲಿಂದ ಮಗು ಅಳ್ತಾ ಇದೆ, ಸಮಾಧಾನ ಮಾಡಕ್ಕಾಗಲ್ವಾ?
ಏನ್ ಸಮಾಧಾನ ಮಾಡದಯ್ಯ, ನನ್ ಕೈ ಬಂದ್ ಕೂಡಲೇ ಅಳಕ್ ಶುರು ಮಾಡುತ್ತಲ್ಲಯ್ಯ.
ಈಗೇನ್ ಸಮಾಧಾನ ಮಾಡ್ಬೇಕಷ್ಟೇ ತಾನೇ? ರಾಜನ್, ಬೋಲ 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 ಬೋಲ, ಲೋಜ ಲೋಜ ಲೋಜ, ಬಾಲ್ ಚಿನ್ನ, ಬೋಲ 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 ಬೋಲ.
என்னடா என்னாச்சு?
ಏನಿಲ್ಲ, ಸ್ವಲ್ಪ ಎತ್ಕೊಳ್ಳಿ.
ನಮ್ಮ ಭಾಗ್ಯ ಮಗು.
ಅಕ ಇಶಾರ. ಆಮೇಲೆ ರಾಜನ್,
ಒಣ್ಣು ಇಲ್ಲಪ್ಪ, ಕೆಲ್ಸಕ್ಕೆ ಹೋಗ್ಬೇಕು.
ಅಯ್ಯ ನಿಂತ್ಕೊಳ್ಳಿ. ಆಮೇಲೆ
ಏನೋ ಅಪ್ಲಿಕೇಶನ್ ಹಾಕೋ ತರ ಕಾಣಿಸ್ತೀಯಾ?
ಏನಿಲ್ಲ, ಒಂದ್ 10,000 ರೂಪಾಯಿ ಬೇಕಾಗಿತ್ತು.
10,000 ಕೊಡಕ್ಕಾಗಲ್ಲ.
ಕೊಡ್ಲೇಬೇಕು, ಕೊಟ್ಟೆ ಕೊಡ್ತೀರಾ?
ಕೊಡಕ್ಕಾಗಲ್ಲ ಅಂದ್ರೆ ಏನ್ರಿ ಕಿತ್ಕೋತೀರಾ?
ಏನು ಕಿತ್ಕೊಳ್ಳಲ್ಲ. ರಾಮಮೂರ್ತಿ ಅವ್ರ ಮಗು ಅವ್ರ ಕೈಲಿ ಅಳ್ತಾ ಇದ್ದಿದ್ದು ನಿಮ್ ಕೈಗೆ ಬಂದ ತಕ್ಷಣ ಯಾಕೆ ಸಮಾಧಾನ ಮಾಡ್ಕೊಂಬಿಡ್ತು ಅಂತ ಒಂದ್ ಮಾತು ಹೇಳ್ಬಿಡ್ತೀನಿ. ಹಂಗೆ ನೋಡಿ, ಕೈಲಿ ಬ್ಲೇಡ್ ಬೇರೆ ಇದೆ.
ಲೋ ಹರಿಶ್ಚಂದ್ರ, 10,000 ಕೊಡಕ್ಕಾಗಲ್ಲ, 5,000 ಕೊಡ್ತೀನಿ. ಸಂಜೆ ರೂಮಿಗೆ ಬಾಪ.
Okay, thank you.
ಇಪ್ಪನವರೇ. ಹರಿಶ್ಚಂದ್ರ
ಬಂದೆ. ಅಯ್ಯ, ಇದೇನ್ ಕೆನ್ನೆ ಕುಯ್ಕೊಂಬಿಟ್ಟಿದ್ದೀರಾ?
ಅಯ್ಯೋ ಟೆನ್ಷನ್ ಕಣಯ್ಯ, ನನ್ನ ಮಗು ಅವನ ಹತ್ರ ಹೋದ ತಕ್ಷಣ ಸುಮ್ಮನೆ ಆಗ್ಬಿಡ್ತಲ್ಲ, ಯಾಕೆ?
ಅದು ಅವನೊಂಥರ ಚೈಲ್ಡ್ ಸ್ಪೆಷಲಿಸ್ಟು, ಸುತ್ತಮುತ್ತ ಸುಮಾರು ಮಕ್ಕಳು ಅವ್ನ ಕೈಗೆ ಹೋದ ತಕ್ಷಣ ಸುಮ್ಮನೆ ಬಿಡ್ತವೆ.
ಹಂಗಾರೆ ನನ್ ಮಗು ನನ್ನ ಹತ್ರ ಬಂದ್ರೆ ಅಳು ನಿಲ್ಸೋದೇ ಇಲ್ವಾ?
ಯಾಕೆ ನಿಲ್ಸಲ್ಲ? ನಿಮ್ಮನೆ ಹಿತ್ಲಲ್ಲಿ ಒಂದು ಗಂಟೆ ಇದೆ, ಮಗು ಹತ್ತಾಗ್ಲೆಲ್ಲ ತಗೊಂಡದನ್ನ ಬಾರಿಸಿ ನಿಲ್ಸುತ್ತೆ. ಬರ್ಲಾ?
ಆ ಗಂಟೆ.
ಕಣ್ಣನ್ ಜೇಬಲ್ಲಿ ಇಟ್ಕೊಂಡು ಓಡಾಡ್ತೇನೆ.
ಇಲ್ಲ, ಕತ್ತಿನ ಸೊಂಟಲ್ಲಿ ಸಿಗಿಸ್ಕೊಂಡು ಇನ್ನೇ ಹುಡುಕ್ತಾ ಅಲಿತಾ ಇದೀನಿ. ಏಯ್, ನನಗೆ ಶಾಕ್ ಕೊಡಿಸಿ ನನ್ನ ಹೆಂಡತಿ ಹತ್ರ 10,000 ರೂಪಾಯಿ ಇಸ್ಕೊಂಡಯ್ಯ ನೆನೆಸ್ಕೊಂಡ್ರೆ ಇಂಜಿನ್ ವೀಕ್ ಆಗೋಯ್ತದೆ. ಇವಳು ರೂಪ ದಿನ ಬೆಳಗಾದ್ರೆ ನನ್ನ ಕಣ್ಣು ಮುಂದೆ ಅಡ್ಡಾಡ್ತಿರ್ತದೆ. ಆ ಈ ಸೌಂದರ್ಯ ನಂದಾಗ್ಲಿಲ್ವ ಅಂತ ದಿನಾ ದೇವ್ರಿಗೆ ಶಾಪ ಆಗ್ತಾ ಇದೀನಿ. ಒಂದೇ ಒಂದ್ಸಲ
ರೇ, ಅಕಸ್ಮಾತು ಬ್ರಹ್ಮ ನಿಮ್ ಮುಂದೆ ಪ್ರತ್ಯಕ್ಷ ಆಗ್ಬಿಟ್ಟು ಏನಾದ್ರೂ ಕೋರ್ಕೋ ಅಂದ್ರೆ ಏನ್ ಕೋರ್ಕೋತೀರಾ?
ಹೇಳ್ಬಿಡ್ಲಾ? ಯಾರು ಹೇಳ್ಬಾರ್ದು, ಇದೇ ಮಾತಾ. ಅಪ್ಪ ಆಗಿರ್ ಒಂದೇ ಒಂದ್ಸಲ ಅಷ್ಟೇ ಸಾಕು.
ಯೋ, ಬ್ರಹ್ಮನ್ ಮುಂದೆ ಇದಾ ಕೋರ್ಕೊಳ್ಳೋದು? ಇದಕ್ ಬ್ರಹ್ಮ ಯಾಕ್ ಬೇಕು? ಒಂದ್ 15,000 ಖರ್ಚು ಮಾಡಿದ್ರೆ ನಾನೇ ಇಲ್ವಾ?
15,000 ಬೇಕಾದ್ರೆ 16,000 ರೂಪಾಯಿ ಕೊಟ್ಬಿಡ್ತೀನಿ, ಅವಳ ಹತ್ರ ಕರ್ಕೊಂಡೋಗು.
ಇದೇ ಮಾತಾ?
ಹ್ಞೂ ಹ್ಞೂ.
ಹೂಂತೀಯ? ಏನ್ ಭಾಗ್ಯ ಅವ್ರ ತರಕಾರಿ ತಗೋತಾ ಇದೀರೇನಾ?
ಕೆಂಡ ತಗೋತಾ ಇದ್ದೀನಿ, ನಿನ್ ಮನೆ ಮುಂದೆ ಹೊಗೆ ಹಾಕೋಣ ಅಂತ. ನೀನ್ಯಾಕ್ ಬಂದೆ ಇಲ್ಲಿ?
ಅದು ಏನೋ ಒಂದ್ ಹೇಳೋದ್ ಮರ್ತೋಗ್ಬಿಟ್ಟಿದ್ದೆ. ಅದು ಅದಲ್ಲ ರೀ, ನಾನು ಭಕ್ತ ಪ್ರಹ್ಲಾದ ಕ್ಯಾಸೆಟ್ ಇಡ್ತಾ ಇದ್ದೀನಿ.
ನೀನೇನು ಹೇಳ್ಬೇಕಾಗಿಲ್ಲ.
ಅದೇ ನೀವು ಅವಾಗ ಅವಾಗ ನೋಡ್ತೀರಲ್ಲ, ಯಾರಿಗೂ ಹೇಳ್ಕೊಡ್ದು?
ನಾನ್ಯಾಕೆ ಹೇಳಿ?
ಹೇಳಲ್ಲ ಅಂತ ಮಾತು ಕೊಡಿ.
ನನ್ ಮೇಲೆ ನಂಬಿಕೆ ಇಲ್ವಾ?
ನೀವು ಮಾತು ಕೊಡಿ.
ಪ್ರಾಮಿಸ್.
ಪ್ರಾಮಿಸ್ ಮಾಡಬಿಟ್ಟು ನನ್ನ ತಲೆಯಲ್ಲಿ ಚಂದ್ರ ಇಲ್ಲ ಅಂದಿದ್ರೆ ನಾನು ಮನ್ಮತಾನೆ.
ಅವಳು ಏನ್ ಹೇಳಿದ್ಲು?
ನೋ ನೋ ನೋ, ನೀನೇನು ಹೇಳ್ಬೇಡ, ನನಗೆಲ್ಲ ಅರ್ಥ ಆಗೋಯ್ತು.
ಏನಾತ್ರ ನಿಮ್ಗೆ? ಅದು ಅವ್ರ ಮಗನಿಗೆ ಒಂದು ಬಂಗಾರದಂತ ಚಿನ್ನದ ಚೈನ್ ಮಾಡಿಸ್ಬೇಕಂತೆ, 15,000 ರೂಪಾಯಿ ಕೊಟ್ರೆ.
ಅಮ್ಮ, ಇಂಜಿನ್ ಮಿಸ್ ಹೊಡಿತಾ ಇದೆ. ಛೇ, ನನ್ನ ಪವಿತ್ರವಾದ ಪ್ರೇಮನ ನನ್ನ ಇಂಜಿನ್ ಅರ್ಥ ಮಾಡ್ಕೊಳ್ತಾ ಇಲ್ವೇ? ಒಂದ್ ವಾರ ಬಿಟ್ಕೊಟ್ರಾಗಲ್ವಾ?
ನನಗೇನಿಲ್ಲ ರಾಜನು.
ಬೇಡ ಬೇಡ ಬೇಡ, ನಡಿ ಬ್ಯಾಂಕ್ ಹೋಗೋಣ.
ನಡ್ರಿ.
ನಡಿ.
ರಾಮೂರ್ತಿಗಳೇ, ಆ ಕಡೆ ಬಿಸಿಲು ಕಣ್ಗೆ ಹೊಡೆಯುತ್ತೆ, ನೀವು ಈ ಕಡೆ ಬನ್ನಿ, ನಾನು ಆ ಕಡೆ ಹೋಗ್ತೀನಿ.
ಯಾಕೆ ನೀವು ಆ ಕಡೆ ಕೂತ್ಕೊಂಡ್ರೆ ಸೂರ್ಯ ಪಕ್ಕಕ್ಕೆ ಹೋಗ್ಬಿಡ್ತಾನ?
ಆಯ್ತು.
ಸ್ವಲ್ಪ ಹೊತ್ತು ತಾನೇ ಅಡ್ಜಸ್ಟ್ ಮಾಡ್ಕೊತೀನಿ ಬಿಡಿ.
ಆಮ ಆಮ ಆಮ.
ಆಮೇಲೆ
ಮತ್ತೆ ಏನಪ್ಪ?
ನೋಡು, ನನಗೆ ಎಮರ್ಜೆನ್ಸಿ ಇದೆ, ಹಣ ಬೇಕೇ ಬೇಕು. ಚೀಟಿನ ನೀನು ಮಾತ್ರ ಹೆಚ್ಚಿಗೆ ಕೂಗಬಾರ್ದು. 50,000 40,000ಕ್ಕಾದ್ರೂ ಸರಿ, ಅದು ನನಗೇ ಸಿಗಬೇಕು.
ನನ್ ಜುಟ್ಟು ನಿನ್ ಕೈಗೆ ಕೊಡ್ತಿಟ್ಟಿರ್ಕೆ ಇಲ್ಲ. ಓಕೆಪ್ಪ, ಓಕೆ.
ಓಕೆ
50,000 ಚೀಟಿನ 40,000 ಕೂಗ್ತಾನಂತೆ.
ಬಿಡ್ಬೇಡಿ, ಮುಂದಕ್ಕೇರ್ಸಿ.
ಸ್ನೇಹಿತರೆ, ಚೀಟಿ ಶುರು ಮಾಡೋಣವಾ?
ಖಂಡಿತವಾಗಿ.
ನಂದು 5,000.
ಏನಪ್ಪಾ ಇಷ್ಟೊಂದು ಅವಸರದಲ್ಲಿದ್ಯಾ?
ನಾನು ತುಂಬಾ ಟೆನ್ಷನ್ ಅಲ್ಲಿ ಇದ್ದೀನಿ, ದಯವಿಟ್ಟು ಮುಂದುವರಿಸಿ.
ಸರಿ, 5,000 ಒಂದ್ಸರಿ,
10,000,
10,000 ಒಂದ್ಸರಿ,
20,000,
30,000,
30,000 ಒಂದ್ಸರಿ, 30,000 ಎರಡು ಸರಿ,
35,000.
40,000.
40,000 ಒಂದ್ಸರಿ, 40,000 ಎರಡು ಸರಿ.
ಯೋ, ಎಮರ್ಜೆನ್ಸಿ ಅಂತ ಹೇಳ್ತಾ ಇದ್ದೆ.
ನಿಮ್ಮಷ್ಟಿಲ್ಲ ಬಿಡಿ, ನೀವು ಕೂಗ್ಕೊಳ್ಳಿ.
40,000 3 ಸರಿ.
ರಾಜನ್,
ಇಪ್ಪ ಏನಪ್ಪ?
thank you. ಯಾವನಾದ್ರೂ 50,000 ರೂಪಾಯಿ ಚೀಟಿನ 40,000 ಬಿಟ್ಟು ತಗತಾನ? ಅಯ್ಯ ನೋಡಿ, ನನಗೆ ಎಮರ್ಜೆನ್ಸಿ ಇದೆ. ಈ 10,000 ಜೊತೆಗೆ 15,000 ಸೇರಿಸ್ಕೊಟ್ಬಿಡಿ. ನನ್ನ ಚೀಟಿನ ನಿಮಗ್ ಬಿಟ್ಕೊಡ್ತೀನಿ, ಇದನ್ನ ನಾನು ಕಟ್ಕೊಂಡು ಹೋಗ್ತೀನಿ. ಏನಂತೀರಾ?
ಅಬ್ಬಾ, ಬಂದಷ್ಟೇ ಭಾಗ್ಯ. ಸಾಯಂಕಾಲ ಬಂದು ದುಡ್ಡು ತಗೊಂಡು ಹೋಗು.
ಹಾ,
ಆದ್ರೆ ಪ್ರತಿ ತಿಂಗಳು ಇನ್ಸ್ಟಾಲ್ಮೆಂಟ್ ಮಾತ್ರ ಕಟ್ಕೊಂಡು ಹೋಗ್ಬೇಕು.
<laughs> ನಾನೇ ನೋಡೋಗ್ತೀನಿ.
ಓಡೋದ್ರೆ ಸುಮ್ಮನೆ ಬಿಡ್ತೀವಾ? ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಬಿಡ್ತೀವಿ.
ಹಾಕ್ತೀನಿ ನೋಡಿ ಮುಖಕ್ಕೆ. ನಾವು ಪೊಲೀಸಿಗೆ ಕಂಪ್ಲೇಂಟ್ ಕೊಡೋಕೆ ಲೈಸೆನ್ಸ್ ತಗೊಂಡ ಚೀಟಿ ನಡೆಸ್ತಿದೀವಿ.
ಹಿಂಗ ಸಮಾಚಾರ?
ಹರಿ, ನೀನ್ ಹೊರಡಪ್ಪ.
ಹಾ,
ರೀ, ಸ್ವಲ್ಪ ಒಳಗ್ ಬರ್ತೀರಾ?
Best of luck. ಎಲ್ರೂ ನನ್ನ ಅಂಗಡಿ ಇನಾಗ್ರೇಷನ್ಗೆ ಬರಬೇಕು.
20,000, 30,000, 40,000.
ಅಯ್ಯೋ ಹೊಡಿಬೇಡ ಕಣೆ, ಇನ್ನೊಂದ್ಸಲ ಕೂಗು.
ಒಂದ್ಸರಿ, ಎರಡ್ ಸರಿ, 3 ಸರಿ.
ಏನ್ ಸಾಕು ಸಾಕು,